ಸ್ನೇಹಿತರೆ, ನಮ್ಮೆಲ್ಲರಲ್ಲೂ ಒಂದು ಪ್ರಶ್ನೆ ಇದ್ದೇ ಇರುತ್ತಲ್ವ, ದೇವರ ಜೊತೆ ಯಾವ ಥರ ಮಾತಾಡೋದು ಅಂತ. ಇದು ಅಸಾಮಾನ್ಯ ಪ್ರಶ್ನೆ ಅಲ್ವೇ ಅಲ್ಲ. ಈ ಆಧ್ಯಾತ್ಮಿಕ ಪಯಣದಲ್ಲಿ ಇರೋ ಪ್ರತಿಯೊಬ್ಬರಿಗೂ ಸಹ ಈ ಪ್ರಶ್ನೆ ಕಾಡ್ತಾನೇ ಇರುತ್ತೆ. ಈ ಪ್ರಾಪಂಚಿಕವಾಗಿ ಎಷ್ಟೇ ಬ್ಯುಸಿಯಾಗಿ ಎಷ್ಟೇ ಅಡ್ವಾನ್ಸ್ಡ್ ಆಗಿದ್ರೂ ಕೂಡ ಪ್ರತಿಯೊಬ್ಬರ ಮನಸ್ಸಲ್ಲಿ ಡೀಪ್ ಡೌನಲ್ಲಿ ಈ ಆಸೆ ಇರುತ್ತೆ, ಈ ಪ್ರಪಂಚವನ್ನು ಸೃಷ್ಟಿಸಿದ ಆ ಪರಮಾತ್ಮನ ಜೊತೆ ಹೇಗೆ ಮಾತನಾಡೋದು ಅಂತ. ಇದಕ್ಕೆ ಉತ್ತರ ನಮಗೆ ಮಹಾವತಾರ್ ಬಾಬಾಜಿಯವರ ಟೀಚಿಂಗ್ಸಲ್ಲಿ, ಅವರ ಉಪದೇಶಗಳಲ್ಲಿ ಅತಿ ಸ್ಪಷ್ಟವಾಗಿ ನಮಗೆ ತಿಳಿಯುತ್ತೆ. ಮಹಾವತಾರ್ ಬಾಬಾಜಿ ಯಾವುದೋ ಒಂದು ದಂತಕಥೆ ಅಲ್ಲ. ಈವಾಗಲೂ ಸಹ ಸಾವಿರಾರು ವರ್ಷಗಳಿಂದ ತಮ್ಮ ಈ ಫಿಸಿಕಲ್ ಬಾಡಿಯಲ್ಲಿ ಹಿಮಾಲಯದಲ್ಲಿ ಇಂದಿಗೂ ವಾಸವಾಗಿದ್ದಾರೆ ಅಂತ ಎಷ್ಟೋ ನಮಗೆ ಗುರುತುಗಳು, ಎಕ್ಸ್ಪೀರಿಯನ್ಸ್ ಹೇಳುತ್ತೆ. ಮಹಾವತಾರ್ ಬಾಬಾಜಿ ಈ ಯೋಗ ಪರಂಪರೆಯಲ್ಲಿ ಅತಿ ಶಿಖರಕ್ಕೆ ಏರಿದವರು. ಅವರ ಎಷ್ಟೋ ಟೀಚಿಂಗ್ಸ್ ಆಗಿರ್ಬೋದು, ಮೆಥಡ್ಸ್, ಫಿಲಾಸಫೀಸ್ ನಮ್ಮಲ್ಲೇ ಆಧ್ಯಾತ್ಮಿಕ ಬಾಗಿಲನ್ನು ತೆರೆದು ಆ ಪರಮಾತ್ಮನ ಜೊತೆ ಕಮ್ಯುನಿಕೇಟ್ ಮಾಡೋ, ಮಾತಾಡೋ ಆ ಮಾರ್ಗವನ್ನು ತಿಳಿಸ್ಕೊಡುತ್ತೆ. ಮಹಾವತಾರ್ ಬಾಬಾಜಿ ನಮ್ಮೆಲ್ಲರಿಗೂ ತಮ್ಮ ಉಪದೇಶಗಳಿಂದ ದೇವರ ಜೊತೆ ಹೇಗೆ ಒಂದಾಗೋದು, ಹೇಗೆ ಮಾತನಾಡೋದು ಅನ್ನೋ ಹಲವಾರು ವಿಷಯಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಜ್ಞಾನದಿಂದ ಎಷ್ಟೋ ಜನ ಧ್ಯಾನಿಗಳಿಗೆ, ಯೋಗಿಗಳಿಗೆ ದೇವರ ಜೊತೆ ಮಾತನಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಮಹಾವತಾರ್ ಬಾಬಾಜಿ ಹೇಳ್ತಾರೆ, ಮೌನ, yes, silence, silence is a God's language ಅಂತ ಹೇಳ್ತಾರೆ. ಮಹಾವತಾರ್ ಬಾಬಾಜಿ ಒಮ್ಮೆ ಹೀಗೆ ಹೇಳ್ತಾರೆ, ದೇವರು ಮಾನವನ ಭಾಷೆಯಲ್ಲಿ ಮಾತನಾಡೋದಿಲ್ಲ, ದೇವರು ಮೌನದ ರೂಪದಲ್ಲಿ ಮಾತಾಡ್ತಾನೆ ಅಂತ. ಅವರ ಈ ವ್ಯಾಖ್ಯಾನ ನಮಗೆ ಒಂದು ಬೇರೆ ದೃಷ್ಟಿಕೋನವನ್ನೇ ಸೃಷ್ಟಿ ಮಾಡಿದೆ ಅಲ್ವಾ? ಇಲ್ಲಿ ಮೌನ ಅಂದರೆ ಮಾತಿಲ್ಲದೆ ಇರೋದ್ರಿಂದ ಅಲ್ಲ, ಅದು ಒಂದು ದೈವಿಕ ಸ್ಥಿತಿ. ಅಲ್ಲಿ ನಮ್ಮ ಮನಸ್ಸು ಸಂಪೂರ್ಣವಾಗಿ ನಿಂತೋಗುತ್ತೆ. ನಮ್ಮ ಆತ್ಮದ ಚೈತನ್ಯ ಉತ್ತೇಜಿತವಾಗಿ ನೀವು ನಿಮ್ಮ ಸೋರ್ಸ್ ಜೊತೆ, ಆ ಪರಮಾತ್ಮನ ಜೊತೆ ಒಂದಾಗೋಕ್ಕೆ, ಮಾತಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಯಾವಾಗ ನಿಮ್ಮ ಮನಸ್ಸು ಕಾಮಾಗಿದ್ದಾಗ ನೀವು ಒಂದು ವಿಟ್ನೆಸ್ ಸ್ಟೇಟಲ್ಲಿ ನಿಮ್ಮ ಮನಸ್ಸು ಮಾಡೋ ಎಲ್ಲ ಆಲೋಚನೆಗಳನ್ನು, ವಿಚಾರಗಳನ್ನು ನೋಡ್ತಾ ದೇವರಲ್ಲಿ ಒಂದಾಗ್ತೀರಾ ಅಂತ ಹೇಳ್ತಾರೆ ಬಾಬಾಜಿ. ಇದನ್ನೇ ಬಾಬಾಜಿ ಏನು ಹೇಳ್ತಾರೆ ಅಂತಂದರೆ, ವಾಯ್ಸ್ ಆಫ್ the ಸೋಲ್. ಇದೇ ಆತ್ಮದ ಭಾಷೆಯಲ್ಲಿ ಬಾಬಾಜಿ ಎಷ್ಟೋ ದೂರದಲ್ಲಿರೋ ಆ ಧ್ಯಾನಿಗಳಿಗೆ, ಅವರ ಶಿಷ್ಯರಿಗೆ ಮಾರ್ಗದರ್ಶನ ಮಾಡಿದ್ದಾರೆ ಅಂತ ಅವರ ಶಿಷ್ಯರು ಬೇರೆ ಬೇರೆ ಗ್ರಂಥಗಳಲ್ಲಿ ಅವರ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಬಾಬಾಜಿ ಏನು ಹೇಳ್ತಾರೆ ಅಂತಂದರೆ, ಆ ದೇವರು ಬೇರೆಲ್ಲೂ ಇಲ್ಲ, ನಿನ್ನ ಒಳಗಡೆನೇ ಇದ್ದಾನೆ. ನೀನು ಮೌನವಾಗಿ ಇದ್ದು ಆ ನಿನ್ನ ದೇವರ ಮಾತಿಗೆ ಕಿವಿ ಕೊಡ್ತೀಯಾ, ಯಾವಾಗ ಯಾವಾಗ ಕೇಳಿಸ್ಕೊಳ್ತೀಯಾ ಅಂತ ಕಾಯ್ತಾ ಇದ್ದಾನೆ ಅಂತ ಹೇಳ್ತಾರೆ. ಬಾಬಾಜಿ ಹೇಳ್ತಾರೆ, ಎಲ್ಲರಿಗೂ ಧ್ಯಾನವನ್ನು ಅಭ್ಯಾಸ ಮಾಡಿ, ಆ ಕಂಪ್ಲೀಟ್ ಸೈಲೆನ್ಸ್, ಸೈಲೆನ್ಸ್ ಮೆಡಿಟೇಷನನ್ನು ಮಾಡಿ ಅಂತ ಹೇಳ್ತಾರೆ. ಯಾವಾಗ ಸೈಲೆನ್ಸ್ ಮೆಡಿಟೇಷನ್ ಮಾಡ್ತಾ ನಾನು ನನ್ನದು, ನಾನು ಮಾತಾಡಬೇಕು, ನಾನು ಆ ಕೆಲಸ ಮಾಡಬೇಕು ಅಂತ ಎಲ್ಲದರಿಂದ ಡಿಟ್ಯಾಚ್ ಆಗ್ತಿರಲ್ವಾ, ಎಲ್ಲವನ್ನ ಮರೆತು ಒಂದು ಚೈತನ್ಯದ ಬೀಯಿಂಗ್ ರೂಪದಲ್ಲಿ ಇರ್ತಿರಲ್ವಾ, ಆಗ ವಿಶ್ವದ ಅದ್ಭುತವಾದ ಶಬ್ದಗಳು ನಿಮಗೆ ಕೇಳಿಸೋಕೆ ಶುರುವಾಗುತ್ತೆ ಅಂತ ಹೇಳ್ತಾರೆ. ಆಗ ಒಂದು ಪ್ರಶಾಂತತೆಯ ಭಾವವನ್ನು ನೀವು ಬಿಗಿದಪ್ತೀರ, ನಿಮ್ಮಲ್ಲಿ ಆ ಆಧ್ಯಾತ್ಮಿಕ ಬೆಳಕು ವಿಜೃಂಭಿಸ್ತಾ ಇರುತ್ತೆ ಅಂತ ಹೇಳ್ತಾರೆ. ಬಾಬಾಜಿ ಹೇಳ್ತಾರೆ, ಈಸಿಯೆಸ್ಟ್ ವೇ ದೇವರನ್ನು ಭೇಟಿ ಮಾಡೋದು ಅಂದರೆ ಮೌನದಿಂದ, ಸೈಲೆನ್ಸಿಂದ ಅಂತ ಹೇಳ್ತಾರೆ. ಈ ಮೌನ ಧ್ಯಾನ ಮಾಡ್ತಾ ಪ್ರತಿ ಬಾರಿಯೂ ಕೂಡ ನೀವು ಉಸಿರನ್ನು ತಗೊಳ್ತಾ ಇರಬೇಕಾದ್ರೆ ಒಂದು ಕಾಂತಿ ನಿಮ್ಮೊಳಗಡೆ ಅದ್ಭುತವಾಗಿ ಪ್ರವೇಶ ಆಗ್ತಾ ಇದೆ ಅಂತ ಭಾವಿಸಿ, ಹಾಗೆ ಉಸಿರನ್ನು ಬಿಡ್ತಾ ನಿಮ್ಮಲ್ಲಿರೋ ಕತ್ತಲು, ಭಯ ಎಲ್ಲವೂ ನಿಮ್ಮಿಂದ ಹೊರಗಡೆ ಹೋಗ್ತಾ ಇದೆ ಅಂತ ಭಾವಿಸಿ ಧ್ಯಾನ ಮಾಡಬೇಕು ಅಂತ ಹೇಳ್ತಾರೆ. ಆಗ ಆ ಕ್ಷಣ ಈ ಮೌನ ನಿಮ್ಮ ಗುರುವಾಗುತ್ತೆ. ಹಾಗೆ ಅನ್ಕಂಡೀಷ್ನಲ್ ಲವ್, ಯಾವ ಷರತ್ತುಗಳಿಲ್ಲದ ಪ್ರೀತಿ ನಿಮ್ಮ ಹಾಗೂ ದೇವರ ಮಧ್ಯೆ ಒಂದು ಸೇತುವೆ ಥರ ಕೆಲಸ ಮಾಡುತ್ತೆ. ಮೋಸ್ಟ್ ಪವರ್ಫುಲ್ ಬ್ರಿಡ್ಜ್ ಅಂತ ಹೇಳ್ತಾರೆ. ಒಂದು ಆತ್ಮಕ್ಕೆ ಅದರ ಪರಮಾತ್ಮದ ಜೊತೆ ಮಿಲನ ಮಾಡುತ್ತೆ, ಒಂದು ಮಾಡುತ್ತೆ. ಇದೇ ಅತ್ಯಂತ ವೇಗವಾದ ರಾಜದಾರಿ ದೇವರ ಜೊತೆ ಒಂದಾಗೋಕೆ, ದೇವರ ಜೊತೆ ಮಾತಾಡೋಕೆ ಅಂತ. ಮಹಾವತಾರ್ ಬಾಬಾಜಿ ಅವರ ಶಿಷ್ಯರಿಗೆ ಇದನ್ನೇ ಯಾವಾಗಲೂ ಹೇಳ್ಕೊಡ್ತಾರಂತೆ. ಪ್ರೀತಿ, ಎಲ್ಲವನ್ನ ಪ್ರೀತಿ ಮಾಡಿ, ನಿಮ್ಮ ಸುತ್ತಲೂ ಇರೋ ಎಲ್ಲರನ್ನ ಪ್ರೀತಿ ಮಾಡಿ. ಯಾವಾಗ ಎಲ್ಲರನ್ನ ಪ್ರೀತಿ ಮಾಡ್ತೀಯೋ ಆಗ ದೇವರನ್ನು ನೀನು ಪ್ರೀತಿ ಮಾಡ್ದಂಗೆ. ಮಹಾವತಾರ್ ಬಾಬಾಜಿ ಅವರ ಅತ್ಯಂತ ಮುಖ್ಯವಾದ ಟೀಚಿಂಗ್ಸಲ್ಲಿ ಇದು ಒಂದು ಅಂತೆ. ಪ್ರೀತಿ ಆ ವಿಶ್ವದ ಭಾಷೆ. ನೀನು ದೇವರ ಜೊತೆ ಮಾತಾಡಬೇಕು ಅಂತಂದರೆ ಮೊದಲು ಮೊಟ್ಟ ಮೊದಲು ನಿನ್ನ ನೀನು ಪ್ರೀತಿ ಮಾಡು ಅಂತ ಹೇಳ್ತಾರೆ. ನಿನ್ನ ಸುತ್ತಲೂ ಇರೋ ಎಲ್ಲವನ್ನ ಪ್ರೀತಿ ಮಾಡಿದಾಗ ಅದು ಒಂದು ಸೇತುವೆಯಾಗಿ ಆ ದೇವರ ಜೊತೆ ಮಾತಾಡೋಕೆ ನಿನಗೆ ದಾರಿ ಮಾಡಿಕೊಡುತ್ತೆ ಅಂತ ಹೇಳ್ತಾರೆ. ಅದು ಯಾವಾಗ ಅನ್ಕಂಡೀಷ್ನಲ್ ಆಗಿರಬೇಕು, ಅಂದರೆ ಸ್ವಚ್ಛಂದದ ಪ್ರೀತಿಯಾಗಿರಬೇಕು, ಯಾವುದೇ ಅಹಂಕಾರವಿಲ್ಲದೆ, ಏನೂ ಬಯಸದೆ ಪ್ರೀತಿಯನ್ನು ಕೊಟ್ಟಾಗ ಅದು ಅದ್ಭುತವಾದ ಶಕ್ತಿ ನಿನ್ನ ಅಸ್ತಿತ್ವಕ್ಕೆ ಸೇರಿಸುತ್ತೆ ಅಂತ ಹೇಳ್ತಾರೆ. ಬಾಬಾಜಿ ಬಗ್ಗೆ ಒಂದು ಕತೆ ಹೇಳ್ತಾರೆ. ಬಾಬಾಜಿ ಹೀಗೆ ನಡ್ಕೊಂಡು ಹೋಗಬೇಕಾದ್ರೆ ಒಬ್ಬ ಒಂದು ಮಂಜುಗಡ್ಡೆಯ ನೀರಲ್ಲಿ ಬಿದ್ದು ಮುಳುಗ್ತಾ ಇರ್ತಾನಂತೆ. ಆಗ ಬಾಬಾಜಿ ಓಡಿ ಹೋಗಿ ಅವನನ್ನು ಎತ್ತಿ ಅವನನ್ನು ಉಳಿಸ್ತಾರಂತೆ. ಅದೇ ವ್ಯಕ್ತಿ ತುಂಬ ಸಾರಿ ಮಹಾವತಾರ್ ಬಾಬಾಜಿಗೆ ತುಂಬ ರೀತಿಯಿಂದ ತೊಂದರೆ ಕೊಟ್ಟಿರ್ತಾನಂತೆ, ಅವರನ್ನು ಸಾಯಿಸೋಕ್ಕೂ ನೋಡಿರ್ತಾನಂತೆ. ಅವ್ರ ಶಿಷ್ಯರೆಲ್ಲ ಕೇಳ್ತಾರಂತೆ, ಬಾಬಾ ಇವನು ನಿಮಗೆ ತುಂಬ ತೊಂದರೆ ಕೊಟ್ಟಿದ್ದಾನೆ, ನಿಮ್ಮ ಸಾಯಿಸೋಕ್ಕೂ ನೋಡಿದ್ದಾನೆ, ಅವನನ್ನು ನೀವು ಹೇಗೆ ಕಾಪಾಡಿದ್ರಿ ಅಂತಂದರೆ ಬಾಬಾಜಿ ನಕ್ಕೊಂಡು ಹೇಳ್ತಾರಂತೆ, ನನ್ನದೇ ಆದ ಒಂದು ಭಾಗವನ್ನು ನಾನು ಹೇಗೆ ದ್ವೇಷಿಸಬಲ್ಲೆ? ನಾವೆಲ್ಲರೂ ಆ ದೇವರ ಅಂಶಗಳೇ. ಎಷ್ಟು ಅದ್ಭುತವಾದ ವಿಷಯ ಅಲ್ವಾ? ಹಾಗೆ ಮಹಾವತಾರ್ ಬಾಬಾಜಿ ಹೇಳ್ತಾರಂತೆ, ನಿನ್ನ ಸ್ನೇಹಿತನ ಜೊತೆ ಮಾತಾಡೋಕ್ಕೆ ನಿನಗೆ ಏನಾದರೂ ಒಂದು ಕಾರಣ ಬೇಕಾ? ಇಲ್ಲ ಅಲ್ವಾ? ಆದರೆ ಆ ದೇವರ ಜೊತೆ ನೀನು ಮಾತಾಡೋಕ್ಕೆ ಯಾಕೆ ನಿನಗೆ ಕಾರಣ ಬೇಕು? ನೀನು ಪ್ರತಿ ಬಾರಿನೂ ಕೂಡ ಯಾರಿಗಾದ್ರೂ ಸಹಾಯ ಮಾಡಿದಾಗ, ಅಥವಾ ಈ ಪ್ರಕೃತಿಯಲ್ಲಿ ಆ ಬ್ಯೂಟಿಯನ್ನು ನೋಡಿದಾಗ, ಅಥವಾ ಕೃತಜ್ಞತೆ ಭಾವದಿಂದ ಇದ್ದಾಗ, ಒಂದು ಹೂವನ್ನು ಪ್ರೀತಿ ಮಾಡಿದಾಗ, ಅಥವಾ ನಿನ್ನ ಜೀವನವನ್ನೇ ನೀನು ಪ್ರತಿ ಕ್ಷಣ ಪ್ರೀತಿ ಮಾಡ್ತಾ ಇದ್ದಾಗ, ಆ ಕ್ಷಣನೇ ನೀನು ಆ ದೇವರ ಜೊತೆ ನಿರಂತರವಾಗಿ ಮಾತನಾಡ್ತಾ ಇದೀಯಾ ಅಂತ ಅರ್ಥ. ನೀನು ಆ ದೇವರಲ್ಲಿ ಒಂದಾಗಿದ್ದೀಯಾ.
ಕೆಲವೊಂದು ಬಾರಿ ನೀನು ಇಲ್ಲಿ ಭೂಮಿ ಮೇಲೆ ಇರೋದನ್ನೇ ನೀನು ಮರಿತಾ ಇರ್ತೀಯ, ಏನು ನಿನಗೆ ಗೊತ್ತಾಗೋದಿಲ್ಲ. ಆ ಡಿವೈನ್ ಬ್ಲಿಸ್ಸಲ್ಲಿರ್ತೀಯ ಅಲ್ವಾ, ಅದೇ ದೇವರ ಜೊತೆ ಒಂದಾಗಿರೋದು ಅಂತ ಹೇಳ್ತಾರೆ. ಯಾವಾಗ ನೀನು ಪ್ರೀತಿಯಲ್ಲಿರ್ತೀಯ ಅಲ್ವಾ, ಆಗ ನಿನ್ನ ಜೀವನದಲ್ಲಿ ಎಲ್ಲವೂ ತುಂಬ ಅದ್ಭುತವಾಗಿದೆ ಅನ್ಸುತ್ತಲ್ವ, ಅದೇ ದೇವರ ಜೊತೆ ಇದ್ದಾಗೆ ಅಂತ ಹೇಳ್ತಾರೆ. ದೇವರು ನಿನ್ನಿಂದ ನಿನ್ನ ಮುಖಾಂತರ ನಗ್ತಾ ಇದ್ದಾನೆ. ಹಾಗೆ ಏನು ಹೇಳ್ತಾರೆ ಮಹಾವತಾರ್ ಬಾಬಾಜಿ, ವಿಶ್ವಾಸ, ನಂಬಿಕೆ ಇದೇ ಆಧ್ಯಾತ್ಮಿಕ ದಾರ, ಒಂದು ಗೋಲ್ಡನ್ ಥ್ರೆಡ್ ಅಂತ ಹೇಳ್ತಾರೆ. ನಿನ್ನ ಆ ದೇವರನ್ನು ಒಂದು ಮಾಡುತ್ತೆ. ನೀನು ನಡಿಬೇಕಾದ್ರೂ ಕೂಡ ಭರವಸೆಯಿಂದ ನಡಿ, ವಿಶ್ವಾಸದಿಂದ ನಡಿ. ಆ ದೇವರು ನಿನ್ನ ಹಿಂದೆ ಇದ್ಕೊಂಡು ನಿನ್ನ ಮುಂದೆ ನಡೆಸ್ತಾ ಇದ್ದಾನೆ ಅಂತ. ದೇವರೇ ನಮ್ಮ ನಿನ್ನ ಹಿಂದೆ ಇದ್ದು ನಿನ್ನ ನಡೆಸ್ಬೇಕಾದ್ರೆ ನಿನಗೆ ಕಳೆದೋಗ್ತೀನಂತ ಇನ್ನೂ ಯಾವ ಭಯ ಅಲ್ವಾ? ಸೊ ಮಹಾವತಾರ್ ಬಾಬಾಜಿ ಪದೇ ಪದೇ ಹೇಳ್ತಾರೆ, ನಂಬಿಕೆ ಇದು ಅಂಧವಿಶ್ವಾಸ ಅಲ್ಲ, ಒಂದು ಅದ್ಭುತವಾದ ಶಕ್ತಿ, ಒಂದು ಸೂಪರ್ ನ್ಯಾಚುರಲ್ ಫೋರ್ಸ್. ಇದು ಅಂಧವಿಶ್ವಾಸ ಅಲ್ಲ, ಇದು ಸ್ಟೇಟ್ ಆಫ್ ಮೈಂಡ್ ಅಂತ ಹೇಳ್ತಾರೆ. ಎಲ್ಲಿ ಎಲ್ಲವನ್ನ ನೀನು ಬಿಟ್ಟು ಯಾವುದೇ ಅನುಮಾನವಿಲ್ಲದೆ, ಭಯ ಇಲ್ಲದೆ ಆ ದೇವರನ್ನು ನಂಬಿ ಈ ಪ್ರಸ್ತುತ ಕ್ಷಣದಲ್ಲಿರ್ತೀಯೋ, ಆ ಡೀಪ್ ಬಿಲೀಫ್, ನಿನ್ನ ಎಲ್ಲ ಎಕ್ಸ್ಪೀರಿಯನ್ಸಸಲ್ಲಿ ಆ ನಂಬಿಕೆ ಇಟ್ಕೊಂಡಿರ್ತೀಯಲ್ವ, ಇದೆಲ್ಲನೂ ಕೂಡ ಒಂದು ಡಿವೈನ್ ಪ್ಲ್ಯಾನ್ ಅಂತ. ಆಗ
ದೇವರ ಉಪಸ್ಥಿತಿಯ ಅರಿವು ನಿನಗಾಗುತ್ತೆ.
ಬಾಬಾಜಿಗೆ ಅವ್ರ ಶಿಷ್ಯರು ಕೇಳ್ತಾರಂತೆ, ಬಾಬಾ ಓಕೆ ನಾನೆಲ್ಲ ನಂಬ್ತೀನಿ, ನೀವು ಹೇಳಿದ್ದೆಲ್ಲ ಮಾಡ್ತೀನಿ, ಆದರೆ ದೇವರು ನನ್ನೆಲ್ಲ ಮಾತುಗಳನ್ನು ಕೇಳಿಸ್ಕೊಳ್ತದನೋ ಇಲ್ವೋ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಬಾಬಾಜಿ ಅದಕ್ಕೆ ಹೇಳ್ತಾರೆ, ಇದಕ್ಕೆ ನಿನ್ನ ಫೇತ್, ನಿನ್ನ ನಂಬಿಕೆನೇ ಇದಕ್ಕೆ ಅಸ್ತ್ರ. ನೀನು ಯಾವಾಗ ನಂಬ್ತೀಯೋ, ಟ್ರಸ್ಟ್ ಮಾಡ್ತೀಯೋ, ಆಗ
ದೇವರ ಉಪಸ್ಥಿತಿಯ ಅರಿವು ನಿನಗಾಗುತ್ತೆ.
ನೀನು ದೇವರ ಜೊತೆ ಮಾತ್ರ ಕನೆಕ್ಟ್ ಆಗೋದಿಲ್ಲ, ನೀನು ಆ ಸೇತುವೆ ಆಗ್ತೀಯ, ಆ ದೇವರ ಬೆಳಕನ್ನು ನಿನ್ನಿಂದ ಹೊರಗಡೆಲ್ಲ ಹರಿಸೋಕೆ. ಸೊ ಈ ನಂಬಿಕೆ ಅತಿ ಮುಖ್ಯವಾದ ಅಸ್ತ್ರ.
ಇದನ್ನು ಯಾರೂ ಬಲವಂತದಿಂದ ಸಾಧಿಸಲು ಸಾಧ್ಯವಿಲ್ಲ.
ಇದು ಕೇವಲ ನೀನೇ ಎಕ್ಸ್ಪೀರಿಯನ್ಸ್ ಮಾಡಿ ನಿನ್ನ ಅನುಭವಕ್ಕೆ ಬಂದು ನೀನು ಸಂಪೂರ್ಣ ಶರಣಾಗತಿ ಆಗ್ತೀಯೋ, ಆಗ ಈ ನಂಬಿಕೆನೇ ನಿನಗೂ ಆ ದೇವರ ಮಧ್ಯೆ ಆ ಸೇತುವೆ ಆಗುತ್ತೆ. ಉದಾಹರಣೆಗೆ ಜೀವನದಲ್ಲಿ ಕಷ್ಟ ಬರುತ್ತೆ, ಕಷ್ಟ ಬಂದಾಗ ದುಃಖಿ ಆಗದೆ ಅದು ಒಂದು ನನಗೆ ಆಪರ್ಚುನಿಟಿ ಅಂತ ಭಾವಿಸಿ ನನ್ನ ನಂಬಿಕೆಯನ್ನು ಮತ್ತಷ್ಟು ಗಟ್ಟಿ ಮಾಡ್ಕೊಳ್ಳೋಕೆ ಬಂದಿರೋ
ಒಂದು ಸುವರ್ಣ ಅವಕಾಶ ಅಂತ ಭಾವಿಸಿ
ನಿನ್ನ ಎಲ್ಲ ವರೀಸನ್ನು, ಎಲ್ಲ ಟೆನ್ಷನ್ಸನ್ನು ಬಿಟ್ಟು ದೇವರಿದ್ದಾನೆ, ದೇವರು ನನ್ನ ಮುಖಾಂತರ ಕೆಲಸ ಮಾಡ್ತಾ ಇದ್ದಾನೆ ಅಂತ ನಂಬಿದಾಗ ನಿನ್ನ ಜೀವನದ ದಿಕ್ಕೇ ಬೇರೆ ಆಗ್ಬಿಡುತ್ತೆ ಅಂತ ಹೇಳ್ತಾರೆ.
ಮಹಾವತಾರ್ ಬಾಬಾಜಿಯವರ ಅತಿ ಮುಖ್ಯವಾದ ಸಂದೇಶವೇನೆಂದರೆ
ಧ್ಯಾನವನ್ನು ಅಭ್ಯಾಸ ಮಾಡಿ, ಕ್ರಿಯಾಯೋಗವನ್ನು ಅಭ್ಯಾಸ ಮಾಡಿ ಅಂತ ಹೇಳ್ತಾರೆ. ಇದು ನಮ್ಮ ಮನಸ್ಸು ಹಾಗೂ ದೇಹದ
ಸಮನ್ವಯಿಕ
ಆರೋಗ್ಯಕ್ಕೆ ಮಾಡಿರೋ ಪದ್ಧತಿಗಳು, ಹೋಲಿಸ್ಟಿಕ್ ಟೆಕ್ನಿಕ್ಸ್ ಅಂತ ಹೇಳ್ತಾರೆ. ಉಸಿರಾಟದಿಂದ ನಮ್ಮಲ್ಲೇ ಇರೋ ಆ ದೈವಿ ಶಕ್ತಿಯ ಅನುಭವವನ್ನು ನಾವು ಅನುಭವಿಸೋದು. ಇದು ಕೇವಲ ನಮ್ಮ ಫಿಸಿಕಲ್ ಬಾಡಿಯನ್ನಷ್ಟೇ ಕ್ಲೆನ್ಸ್ ಮಾಡೋದಿಲ್ಲ, ಇದು ನಿನ್ನ ಆತ್ಮದ ಆ ಹೋಲಿನೆಸ್ಗೆ, ಆ ಡಿವೈನ್ ಪವರ್ಗೆ ಕನೆಕ್ಟ್ ಮಾಡುತ್ತೆ, ನಿನ್ನ ಆ ದೇವರಿಗೆ ಕನೆಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಯಾರ್ಯಾರು ಈ ಧ್ಯಾನವನ್ನು ಅತಿ ಹೆಚ್ಚು ಮಾಡ್ತಾರಲ್ವ, ಅವರು ಹೇಳಿದ್ದು ಏನು ಅಂತಂದರೆ, ಧ್ಯಾನ ಮಾಡೋದ್ರಿಂದ ನಾನು ಶಾಂತಿಯುತವಾದೆ, ನನ್ನಲ್ಲಿರೋ ಎಲ್ಲ ರೋಗಗಳೆಲ್ಲ ಹೊರಟೋಯ್ತು, ದೈಹಿಕವಾಗಿ ಮಾನಸಿಕವಾಗಿ ಸಂಪೂರ್ಣ ಆರೋಗ್ಯವಾಗಿದ್ದೀನಿ ಅಂತ ಹೇಳ್ತಾರೆ.
ನಾವು ಯಾವಾಗ ಎಲ್ಲ ಅಹಂಕಾರವನ್ನು ತೊರೆದಾಗ ಮಾತ್ರ ಆ ದೇವರ ಜೊತೆ ಸಂಭಾಷಿಸಲು ಸಾಧ್ಯ ಅಂತ ಹೇಳ್ತಾರೆ.
ಬಾಬಾಜಿ ಹತ್ರ ಅವರ ಒಬ್ಬ ಸ್ಟೂಡೆಂಟ್ ಬರ್ತಾನಂತೆ, ಬಂದು ಹೇಳ್ತಾನಂತೆ, ಬಾಬಾ ನಾನು ಎಷ್ಟೋ ಪುಸ್ತಕಗಳನ್ನು ಓದಿದ್ದೀನಿ, ಹಲವಾರು ಗ್ರಂಥಗಳನ್ನು ಓದಿದ್ದೀನಿ, ಆದರೆ ನನಗೆ ದೇವರ ಜೊತೆ ಮಾತಾಡೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ ಅಂತಂದಾಗ, ನಿನಗೆ ಆಲ್ರೆಡಿ ಎಲ್ಲ ಓದಿರಬೇಕಾದ್ರೆ ನೀನು ಯಾಕೆ ದೇವರ ಜೊತೆ ಮಾತಾಡಿಲ್ಲ ಅಂತ ಬಾಬಾಜಿ ಹೇಳ್ತಾರಂತೆ. ಸೊ ಯಾವಾಗ ನನಗೆಲ್ಲ ಗೊತ್ತು, ನಾನೆಲ್ಲ ಮಾಡಿದ್ದೀನಿ ಅನ್ನೋ ಅಹಂಕಾರದಲ್ಲಿ ನಾವಿರ್ತೀವೋ ಆ ದೇವರ ಜೊತೆ ಮಾತಾಡೋಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಯಾವಾಗ ನನ್ನಲ್ಲಿರೋ ಆ ಕಂಟ್ರೋಲನ್ನು, ಆ ಈಗೋವನ್ನು ನಾವು ಬಿಡ್ತೀವೋ, ನಾವು ಅಲೋ ಮಾಡ್ತೀವೋ, ಯಾವಾಗ ವಿಶ್ವದ ಜೊತೆ ಒಂದಾಗಿರ್ತೀವೋ, ಆಗ ಆ ದೇವರ ಧ್ವನಿ ನಿನಗೆ ಕೇಳಿಸುತ್ತೆ ಅಂತ ಹೇಳ್ತಾರೆ ಮಹಾವತಾರ್ ಬಾಬಾಜಿ.
Mahavatar Babaji ಪ್ರತಿಯೊಬ್ಬರಿಗೂ ಎನ್ಕರೇಜ್ ಮಾಡ್ತಾರಂತೆ, ದೇವರ ಜೊತೆ ಆ ಕಮ್ಯುನಿಕೇಷನ್ ಬೆಳೆಸ್ಕೊಳ್ಳಿ, ಮಾತಾಡಿ ಅಂತ. ಯಾವುದೇ ಇದಕ್ಕೆ ಸ್ಪೆಷಲ್ ಮೂಮೆಂಟ್ ಬೇಡ, ಈ ಕ್ಷಣನೇ ಶುರು ಮಾಡಿ. ದೇವರನ್ನು ನೀವು ಮಾಡೋ ಪ್ರತಿ ಕೆಲಸದಲ್ಲಿ ನೋಡಿ, ನಿಮ್ಮ ಪ್ರತಿ ಉಸಿರಲ್ಲಿ ನೋಡಿ, ಪ್ರತಿ ನಗುವಿನಲ್ಲಿ ನೋಡಿ ಅಂತ ಹೇಳ್ತಾರೆ. ಮಹಾವತಾರ್ ಬಾಬಾಜಿ ಹೇಳ್ತಾರಂತೆ, ದೇವರೆಲ್ಲೋ ಇಲ್ಲ, ದೂರದಲ್ಲಿ ಹತ್ರದಲ್ಲಿಲ್ಲ, ನಿನ್ನೊಳಗಡೆನೇ ಇದ್ದಾನೆ.
ಒಂದು ಅದ್ಭುತದ ಥರ
ಭೇಟಿಯಾಗೋಕೆ ಕಾಯ್ತಾ ಇದ್ದಾನೆ ಅಂತ ಹೇಳ್ತಾರಂತೆ. ನಿಮ್ಮ ಹಾರ್ಟ್, ನಿಮ್ಮ ಹೃದಯನೇ ಆ ದೇವರನ್ನು ಮೀಟ್ ಮಾಡೋ ಜಾಗ ಅಂತ ಹೇಳ್ತಾರೆ. ಒಬ್ಬ ಮಹಾವತಾರ್ ಬಾಬಾಜಿಯವರ ಸ್ಟೂಡೆಂಟ್ ಬಂದು ಹೇಳ್ತಾನಂತೆ, ಬಾಬಾ ನಾನು ಎಷ್ಟೋ ರಿಚುವಲ್ಸ್ ಮಾಡಿದ್ದೀನಿ ದೇವರ ಜೊತೆ ಮೀಟ್ ಆಗೋಕೆ, ಮಾತಾಡೋಕೆ, ದೇವರ ಮಾತನ್ನು ಕೇಳಿಸ್ಕೊಳ್ಳೋಕೆ ಏನೇನೆಲ್ಲ ಪ್ರೊಸೀಜರ್ ಮಾಡಿದ್ದೀನಿ, ನನಗೆ ಆಗ್ತಾ ಇಲ್ಲ, ಹೇಗೆ ನಾನು ದೇವರ ಮಾತನ್ನು ಕೇಳಿಸ್ಕೊಳ್ಳೋದು ಅಂದರೆ ಮಹಾವತಾರ್ ಬಾಬಾಜಿ ಹೇಳ್ತಾರಂತೆ, ಏನೂ ಇಲ್ಲ, ನಿನ್ನ ಕಣ್ಮುಚ್ಕೊಂಡು ನಿನ್ನ ಕೈಯನ್ನು ನಿನ್ನ ಹೃದಯದ ಮೇಲೆ ಇಟ್ಕೊ, ಆಮೇಲೆ ಹೇಳು, ನಾನು ಕೇಳಿಸ್ಕೊಳ್ತಾ ಇದ್ದೀನಿ, ನಾನು ಕೇಳಿಸ್ಕೊಳ್ತಾ ಇದ್ದೀನಿ ಅಂತ. ಆ ಡಿಸಿಪಲ್ ಎಷ್ಟೋ ತಾಸುಗಳಾದಮೇಲೆ ಅವನ ಹೃದಯದಲ್ಲಿ ಒಂದು ಬೆಳಕನ್ನು ನೋಡೋಕೆ ಶುರು ಮಾಡ್ತಾನಂತೆ. ಒಂದು ಮಿರಾಕಲ್ ಥರ,
ಅದ್ಭುತದ ಥರ ದೇವರ ಸಾನ್ನಿಧ್ಯದ ಅನುಭವವನ್ನು ಪಡಿತಾನೆ.
ಮಹಾವತಾರ್ ಬಾಬಾಜಿ ಹೇಳ್ತಾರಂತೆ, ನಿನ್ನ ಜೀವನದಲ್ಲಿ ಏನೇನು ನಡೀತಾ ಇದೆನೋ ಎಲ್ಲವನ್ನ ಒಪ್ಪಿಕೊಂಡಾಗ, ಪ್ರತಿಯೊಂದು ಕೂಡ ಪರ್ಫೆಕ್ಟಾಗಿ ನಡೀತಾ ಇದೆ ಅಂತ ಒಪ್ಕೊಂಡಾಗ ಆ ದೇವರ ಜೊತೆ ನಾವು ಒಂದಾಗಿರ್ತೀವಂತೆ. ಅದೇ ಎಲ್ಲವನ್ನ ಒಪ್ಪಿಕೊಳ್ಳದೆ, ಎಲ್ಲವನ್ನ ತಿರಸ್ಕರಿಸ್ತಾ, ಎಲ್ಲದಕ್ಕೂ ಹೋರಾಟ ಮಾಡಿದಾಗ ನಮ್ಮನ್ನು ದೇವರನ್ನ ಬೇರೆ ಪಡಿಸ್ತೀವಿ ಅಂತ. ಒಬ್ಬ ಹೆಂಗಸು ಬಾಬಾಜಿ ಹತ್ರ ಬಂದು ತುಂಬ ಅಳ್ತಾಳಂತೆ, ನನಗೆ ತುಂಬ ಹತ್ತಿರ ಆಗಿರೋರನ್ನು ನಾನು ಕಳ್ಕೊಂಡಿದ್ದೀನಿ, ನನಗೆ ದುಃಖ ತಡೆಯೋಕ್ಕಾಗ್ತಾ ಇಲ್ಲ ಅಂದಾಗ ಬಾಬಾಜಿ ಹೇಳ್ತಾರಂತೆ, ನಿಧಾನವಾಗಿ ನಿನ್ನ ದುಃಖ ಕಲಿಸ್ತಾ ಇರೋ ಪಾಠವನ್ನು ನೋಡು, ಆ ದುಃಖ ನಿನಗೆ ಪ್ರೀತಿ ಮಾಡೋದನ್ನು ಹಾಗೆ ಅದನ್ನು ಬಿಟ್ಟು ಕೊಡೋದನ್ನು ಕಲಿಸ್ತಾ ಇದೆ.
ನಿನಗೆ
ಯಾವಾಗ ಆ ಹೆಂಗಸು ಇದನ್ನು ಪ್ರಾಕ್ಟೀಸ್ ಮಾಡಿದಾಗ, ದುಃಖವನ್ನು ಒಪ್ಪಿಕೊಂಡಾಗ ದಿನದಿಂದ ದಿನಕ್ಕೆ ಅವಳು ಒಳಗಡೆನೆ ಆ ಪ್ರಶಾಂತತೆಯನ್ನು ಅನುಭವಿಸೋಕ್ಕೆ ಶುರು ಮಾಡಿದ್ಲಂತೆ. ಸೊ ಮಹಾವತಾರ್ ಬಾಬಾಜಿ ಹೇಳ್ತಾರೆ, ನೀವು ಪ್ರತಿ ವಿಷಯವನ್ನು ಒಪ್ಪಿಕೊಳ್ಳೋದ್ರಿಂದ, ಆಕ್ಸೆಪ್ಟ್ ಮಾಡೋದ್ರಿಂದ ನಿನ್ನ ಸುತ್ತಲೂ ಏನು ಬದಲಾಗೋದಿಲ್ಲ, ಆದರೆ ನಿನ್ನ ದೃಷ್ಟಿಕೋನ ಬದಲಾಗುತ್ತೆ. ಆ ದೃಷ್ಟಿಕೋನದಿಂದ ನಿನಗೆ ಆ ದೇವರನ್ನು ಭೇಟಿ ಆಗೋ ಬಾಗಿಲು ನಿನಗೆ ಸಿಗುತ್ತೆ. ಯಾವಾಗ ನೀನು ನಿನ್ನ ಭಯವನ್ನು ಬಿಡ್ತೀಯೋ, ದೇವರನ್ನು ಒಪ್ಪಿಕೊಂಡಂಗೆ ದೇವರ ಬಳಿಗೆ ಸೇರಿಸುತ್ತೆ. ನಮ್ಮ ದೇವರ ಮಧ್ಯೆ ಅಡ್ಡಾಗಿ ನಿಂತಿರೋದೇ ನಮ್ಮಲ್ಲಿರೋ ಭಯ ಅಂತ ಹೇಳ್ತಾರೆ. ಈ ಭಯ ದೇವರಿಂದ ಬಂದಿದ್ದಲ್ಲ, ಇದು ನಮ್ಮ ಮನಸ್ಸು ಮಾಡಿರೋದು ಅಂತ ಹೇಳ್ತಾರೆ. ನೀನು ದೇವರ ಜೊತೆ ಮಾತಾಡಬೇಕು ಅಂತಂದರೆ ನಿನ್ನ ಮನಸ್ಸಿನಿಂದ ಮುಕ್ತನಾಗಬೇಕು.